विरोधी पक्षनेते आर. अशोक यांनी पूरग्रस्तांना न्याय देण्यासाठी काम करावे, त्याशिवाय म्हैसूर येथील MUDA घोटाळ्याबाबत पदयात्रा काढली जात आहे हे निषेधार्ह असल्याचे भारतीय कृषक समाजाचे राज्याध्यक्ष सिद्धगौड मोदगी म्हणाले. शुक्रवारी बेळगावमधील पत्रकार परिषदेत ते बोलत होते. 2019मध्ये झालेल्या अतिवृष्टी आणि अनावृष्टीमुळे शेतकऱ्यांना जीवित आणि मालमत्तेचे मोठे नुकसान सहन करावे लागले, तरी आजतागायत त्यांना कोणतीही मदत मिळालेली नाही, ती त्वरित दिली जावी असे ते म्हणाले.
ಜವಾಬ್ದಾರಿ ಇರ್ತಂಥ ಆರ್ ಅಶೋಕ್ ಅವರು ಇವತ್ತು MUDA ಹಗರಣ, ವಾಲ್ಮೀಕಿ ಹಗರಣ ತಮ್ಮ ಸರ್ಕಾರದಲ್ಲಿ ಆಗಿದೆ, ಈ ಸರ್ಕಾರದಾಗಿದೆ, ಯಾವ ಸರ್ಕಾರ ಆಗಿದಿಲ್ಲ ಅಂತ ಹೇಳಕ್ಕೆ ಪರಿಚಯ ಆಗಿಲ್ಲ. ಅದನ್ನು ತಂಡ ರಚನೆ ಮಾಡಿ ಕಾನೂನಾತ್ಮಕ ಕೈಗೊಂಡು ಕಾರ್ಯಕ್ರಮ ಸರ್ಕಾರ ತಮ್ಮ ರೀತಿಯಲ್ಲಿ ಮಾಡ್ತಾ ಇದೆ. ಆದರೆ ಇವತ್ತು ಆಡಳಿತ ಪಕ್ಷದಲ್ಲಿ ಇದ್ದಂಥ ಜವಾಬ್ದಾರಿ ಕೂಡ ವಿರೋಧ ಪಕ್ಷಕ್ಕೆ ಇರ್ತದೆ ಅನ್ನುವಂಥ ಮಾತು ಹೇಳಕ್ಕೆ ಇಷ್ಟಪಡ್ತೀವಿ. ಇವತ್ತು ರಾಜ್ಯದಲ್ಲಿ ಕಂಡರಿದಂಥ ಪ್ರವಾಹ, ಜಲಾವೃತ, ನೆರೆ ಪೀಡಿತ ಜನ ಸಂಘರ್ಷ. ಇವತ್ತು ಕರಾವಳಿ ಭಾಗದಲ್ಲಿ ಇನ್ನೂ ಮಟ್ಟ ಸಾಕಷ್ಟು ಮೃತದೇಹಗಳು ಪತ್ತೆ ಆಗ್ತಾ ಇಲ್ಲ, ಕುಟುಂಬಗಳು ನಾಶ ಆಗ್ತಾ ಇದಾವೆ. ಅಂಥ ಪರಿಸ್ಥಿತಿಯಲ್ಲಿ ಇವತ್ತು ನೊಂದ ಕುಟುಂಬಗಳಿಗೆ ಬೆಂಬಲ ಮತ್ತು ನೆರವಿಗೆ ಧಾವಿಸಿ ಒಂದು ವರದಿಯನ್ನು ರಚನೆ ಮಾಡಿಕೊಂಡು ಸರ್ಕಾರಕ್ಕೆ ಸಲ್ಲಿಸುವ ಮುಖಾಂತರ ಬಡವರ ಸಂಕಟ ಸಲ್ಲಿಸ್ಕೊಂಡು ಬಿಟ್ಟೆ ಇವತ್ತು ಮೈಸೂರಿಂದ ಬೆಂಗಳೂರಿಂದ ಪಾದಯಾತ್ರೆ ಮಾಡ್ತಕ್ಕಂಥ ಹೆಸರು ಕೈ ಬಿಡಬೇಕು, ಜನ ಸಂಕಷ್ಟ ಅನ್ನುವಂಥ ಮಾತನ್ನು ಹೇಳಕ್ಕೆ ಇಷ್ಟಪಡೋದು. ಅದು ರಾಜಕೀಯ, ನೀವು ಯಾವಾಗ ರಾಜಕೀಯ ಮಾಡ್ಕೊಳ್ಳಿ ಅದ್ರ ಬಗ್ಗೆ ತೊಂದರೆ ಇಲ್ಲ. ಅದು ಇವತ್ತು ರಾಜಕಾರಣಿಗಳ ಜೊತೆ ಯಾಕೆ ರೈತರು, ಕಾರ್ಮಿಕರು ಯಾವ ಪಕ್ಷ ಸ್ವತ್ತಲ್ಲ. ಇವತ್ತು ನಿಮಗೆ ಮತ ಹಾಕಿದಂಥ ಜನರು ಅವ್ರನ್ನ ಸಂಕಷ್ಟಕ್ಕಿದ್ದಾಗ ಅವ್ರನ್ನ ಸಲುಹುವಂಥ ಕೆಲಸ ನಿಮ್ಮಲ್ಲಿ ಆಗ್ಬೇಕಂತ ಮಾತನ್ನು ಹೇಳ್ತಾ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳೇ ಜವಾಬ್ದಾರಿ ನಿರ್ವಹಿಸ್ತಕ್ಕಂಥ ವಿರೋಧ ಪಕ್ಷದ ನಾಯಕರಿಗೆ ಮಾನ್ಯ ಜಿಲ್ಲಾಧಿಕಾರಿ ಮುಖಾಂತರ ನಾವು ಭಾರತೀಯ ಕೃಷಿ ಸಂಘಟನೆ ವತಿಯಿಂದ ನಾವು ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ.
राज्य महामार्गावर शेतकऱ्यांना टोल मुक्तीची संधी द्यावी असेही ते म्हणाले. विनोद कोलकार, KMM Marathi, Belgaum.